ಬಯಲುದಾರಿ ಚಿತ್ರಕ್ಕೆ ನಾನು ಸೈನ್ ಮಾಡಿದ ಮೇಲೆ ಅದರದ್ದು ಮುಹೂರ್ತ ಬಂದು ಕಂಠೀರವ ಸ್ಟುಡಿಯೋಸ್ನಲ್ಲಿತ್ತು. ನನಗೆ ಇನ್ನೂ ನೆನಪಿದೆ, ಆವತ್ತು ಮುಹೂರ್ತದ ದಿನ ವೀರಸ್ವಾಮಿಯವರು ಬಂದಿದ್ದರು, ವಿಶ್ ಮಾಡೋಕೆ ಬಂದಿದ್ದರು. ದೊರೈ ಭಗವಾನ್ ಅವರಿದ್ದರು, ವೀರಸ್ವಾಮಿ ಅವರಿದ್ದರು. ವಿಶ್ ಎಲ್ಲ ಮಾಡಿ ಅವತ್ತೇ ಡೈರೆಕ್ಟರ್ ಡೈರೆಕ್ಷನ್ ಬಂದು ಭಗವಾನ್ ಸರು, ಕ್ಯಾಮ್ರಾಮ್ಯಾನು ದೊರೈ ಸರು, ಅವರೇ ಕ್ಯಾ ಕ್ಯಾಮ್ರಾ ವರ್ಕ್ ಮಾಡ್ತಾಯಿದ್ರು. ಅವ ಅವರೇ ಭಗವಾನ್ ಸರ್ ಹೇಳಿದ್ರು ಈ ಥರ ಅವ್ರಿಗೆ ವಿಗ್ ಅದು ಯಾ ಆ ಪಿಕ್ಚರಲ್ಲಿ ವಿಗ್ಗೇ ಹಾಕಲಿಲ್ಲ, ಮತ್ತು ಮೇಕಪ್ ಬಂದು ಲೈಟ್ ಲೈಟ್ ಮೇಕಪ್. ಹಾಂ, ನನಗೆ ಯಾಕೆಂದರೆ ನಾವು ಅಷ್ಟು ತನಕ ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಎಲ್ಲ ಮಾಡೋಕೆ ಸ್ವಲ್ಪ ಹೆವಿ ಎಲ್ಲ ಮಾಡ್ತಾಯಿದ್ದೆ. ಇದು ತುಂಬ ಸಿಂಪಲ್ಲಾಗೇ ಇತ್ತು, ವಿಗ್ ಏನಿಲ್ಲ, ಬರೀ ನಮ್ಮ ಕೂದಲಿನಲ್ಲಿ ಏನಿತ್ತು ಅದರಲ್ಲೇ ಹೇರ್ ಡ್ರೆಸ್ಸರು ಅದು ಒಂದು ಸ್ಟೈಲ್ ಮಾಡೋದು. ನಾನು ಮೊದಲೇ ಹೇಳಿದ್ನಲ್ಲ, ಕ ಶರಪಂಜರ ನೋಡಿದ ಮೇಲೆ ನನಗೆ ಕ ನಾನು ಕಲ್ಪನಾ ಅವ್ರ ಫ್ಯಾನ್ ಆಗಿಬಿಟ್ಟೆ ಅಂತ. ಅವ್ರ ಜೊತೆ ಆ್ಯಕ್ಟ್ ಮಾಡೋದು ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಅದಕ್ಕೆ ಮುಂಚೆನೂ ನಾನು ಅವ್ರನ್ನ ನೋಡಿದ್ದೆ, ಇದು ಚಾಮುಂಡೇಶ್ವರಿ ಸ್ಟುಡಿಯೋಸ್ನಲ್ಲಿ ನೋಡಿದ್ದೆ ನಾನು. ತುಂಬ ಖುಷಿಯಾಯಿತು. ಆಮೇಲೆ ಆ ಚಿತ್ರದಲ್ಲಿ ನನಗೆ ಕಲ್ಪನಾ ಅವ್ರನ್ನ ಹತ್ತಿರದಿಂದ ನೋಡೋಕ್ಕಾಯಿತು. ಯಾಕೆಂದರೆ ಪಿಕ್ಚರ್ನಲ್ಲಿ ನೋಡಿದ್ವಿ ಒಂದು ಸತಿ, ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ನೋಡಿದ್ವಿ. ಆದರೆ ಈ ಚಿತ್ರ ಸಂದರ್ಭದಲ್ಲಿ ಎಷ್ಟೋ ದಿನ, ಎರಡು ಮೂರು ತಿಂಗಳು ಮಧ್ಯೆ ಮಧ್ಯದಲ್ಲಿ ಶೆಡ್ಯೂಲ್ ಹೆಂಗೆ ಹೆಂಗೆ ಬರುತ್ತೋ ಹಂಗೆ ಹಾಗೆ ಅವ್ರ ಜೊತೆ ಯಾವಾಗಲೂ ನಾನು ಅವ್ರ ಜೊತೆನೇ ಇರೋದು. ಯಾಕೆಂದರೆ ನಾನು ಅವರು ಅಶೋಕ್ ಅಶೋಕ್ ನನ್ನ ಪೇರಾಗಿದ್ದರು, ಅಶೋಕ್ ಅವ್ರ ತಮ್ಮ ಆಗಿದ್ದರು, ಕಲ್ಪನಾ ಅವ್ರ ತಮ್ಮ, ಅವ್ರನ್ನ ಮದುವೆ ಆಗ್ತೀನಿ. ಮೊದಲು ಫ್ರೆಂಡ್ಸ್ ಆಗಿರ್ತೀವಿ. ಹಾಗೆ ತುಂಬ ಸೀನ್ಸಸ್ ಇತ್ತು ನಂದು ಕಲ್ಪನಾ ಅವ್ರದ್ದು. ಕಲ್ಪನಾ ಅವರು ಅವರು ಅವ್ರ ಕಾಸ್ಟ್ಯೂಮ್ ಮೇಲೆ ತುಂಬ ಗಮನ ಕೊಡ್ತಾಯಿದ್ರು. ಅವರೇ ಡಿಸೈನ್ ಮಾಡ್ತಾಯಿದ್ರು. ಒಂದೊಂದು ಸಲ ಸತಿ ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ ಅಂತ ಒಂದು ಹಾಡಿದೆಯಲ್ಲ, ಆ ಎಲ್ಲೋ ಸ್ಯಾರಿ ಹಾಕಿದ್ರು, ಅದೇನೇನೋ ಇದೆ ಅದರದ್ದು ಫ್ರಿಲ್ಸ್ ಫ್ರಿಲ್ಸ್ ಥರ ಬರುತ್ತೆ, ಅದೆಲ್ಲ ಅವ್ರದ್ದೇ ಡಿಸೈನು. ಆಮೇಲೆ ಯಾವ್ಯಾವುದೋ ಆ ಕಿವಿದು, ಆ ಕತ್ತದು ಬಳೆ ಅದೆಲ್ಲ ಅವ್ರು ಕರೆಕ್ಟಾಗಿರಬೇಕು, ಅವ್ರ ಕೂದಲು ತುಂಬ ಕರೆಕ್ಟಾಗಿರಬೇಕು. ಒಂದು ಸತಿ ನನ್ನ ನೆನಪಿದೆ, ನಾವು ಔಟ್ಡೋರ್ ಹೋಗಿದ್ವಿ, ಮೂಡುಗೆರೆ ಹೋಗಿದ್ವಿ. ಅಲ್ಲಿ ನಮ್ಮದು ಒಂದು ಸೀನ್ ಇತ್ತು, ಆದರೆ ಒಂದೊಂದು ಸಲ ಅವ್ರದ್ದು ಆಗ್ತಾಯಿತ್ತು. ನಾವು ಸುಮ್ಮನೆ ಹಿಂಗೆ ಹಿಂಗೆ ಲೊಕೇಶನ್ ಹೋಗ್ತಾ ಇದ್ವಿ. ಆವಾಗ ನಾನೊಂದು ಯಾವುದೋ ಒಂದು ಬೆಲ್ ಬಾಟಮ್ ಹಾಕಿದ್ದೆ. ಆ ಬೆಲ್ ಬಾಟಮ್ ಹಾಕಿ ಸಿ ಶೂಟಿಂಗ್ದಲ್ಲ, ಸುಮ್ಮನೆ ಲೊಕೇಶನ್ ಹೋಗುವಾಗ ಬೆಲ್ ಬಾಟಮ್ ಹಾಕಿದ್ದೆ. ಒಂದು ಕೆಂಪು ಏರಿ, ಒಂದು ಕೆಂಪು ಓಲೆ ಹಾಕಿದ್ದೆ. ಅವರು ಆವತ್ತು ಕಲ್ಪನಾ ಒಂದು ಕೆಂಪು ಸೀರೆ ಹಾಕಿದ್ರು, ಆಮೇಲೆ ಯಾವುದೋ ಒಂದು ಇದು ಹಾಕಿದ್ರು. ನನ್ನ ನೋಡಿದ ತಕ್ಷಣ ಏ ಜ ನನ್ನನ್ನು ಜೈ ಜೈ ಅಂತ ಕರೆಯೋರು ಕಲ್ಪನಾ ಅವರು, ಜೈ ಜೈ ಅಂತ ಕರೆಯೋರು.
ಜೈ, ನಿನ್ಗೆ ಓಲೆ ತುಂಬ ಚೆನ್ನಾಗಿದೆ, ನನ್ನ ಸೀರೆಗೆ ಸೂಟ್ ಆಗುತ್ತೆ, ನಾನು ಹಾಕ್ತೀನಿ ಅಂತ ಹೇಳಿದೆ ಹೇಳಿದ್ಲು ಹೇಳಿದ್ರು. ನಾನು ಹಾಂ ಹಾಂ ಹಾಕಿ ಕಲ್ಪನಾ ಅಂತ ಹೇಳಿ ಕೊಟ್ಟೆ. ಒಂದು ಬಯಲುದಾರಿ ಬರೋವಾಗ ಯಾವುದೋ ಒಂದು ಸೀನಲ್ಲಿ ಒಂದು ಕೆಂಪು ಓಲೆ ಬರುತ್ತೆ, ಈಗಲೂ ನಾನು ನೋಡ್ತೀನಿ ಒಂದೊಂದು ಸಲ ಆ ಪಿಕ್ಚರ್ ಟಿ ವಿನಲ್ಲಿ ನೋಡುವಾಗ ನಾನು ನೋಡ್ತೀನಿ, ಅವರು ಅದೇ ಹಾಕಿದ್ದಾರೆ ಕೆಂಪು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರು ಡ್ರೆಸ್ ಮೇಲೆ ಅವ್ರಿಗೆ ತುಂಬ ಕಾನ್ಸಂಟ್ರೇಷನ್ ಇತ್ತು. ಮತ್ತು ಅವ್ರಿಗೆ ಎಷ್ಟು ಬೇಕು ಅವ್ರು ಅಷ್ಟೇ ಮಾತಾಡೋದು. ಆ ಯೂನಿಟ್ ಅವರು ಅವ್ರನ್ನೆಲ್ಲ ಬಂದ ತಕ್ಷಣ ವಿಶ್ ಮಾಡ್ತಾರೆ. ಅವ್ರು ಬಂದ ತಕ್ಷಣವೇ, ಆ ಸೆಟ್ಗೆ ಬಂದ ತಕ್ಷಣವೇ ಏನೋ ಒಂದು ಒಂದು ಎಷ್ಟು ಎಲೆಗೆಂಟ್ ಆಗಿದ್ರು ಅಂದರೆ, ಸ್ಟ್ರೈಟಾಗಿ ಉದ್ ಉದ್ದ ಇದ್ದರು ಅವರು, ಹೈಟಾಗಿದ್ದರು. ಬಂದ ತಕ್ಷಣವೇ ಅಂದರೆ ಆ ಆ ಸೆಟ್ನಲ್ಲಿ ಒಂದು ಕಲೆ ಬರ್ತಾ ಇತ್ತು. ಎಲ್ಲರೂ ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ರು ಅವ್ರನ್ನ ಅವ್ರನ್ನ ನನಗೂ ಅವರು ತುಂಬ ಫ್ರೆಂಡ್ ಆಗಿದ್ದರು. ನನ್ನ ನನ್ನನ್ನು ಹತ್ತಿರ ಬಂದು ಕೂರಿಸ್ತಾ ಇದ್ದರು. ಆಮೇಲೆ ನನಗೆ ನೆನಪಿದೆ, ಒಂದು ಸತಿ ಅವರು ಕೂತ್ಕೊಳ್ಳೋವಾಗ ಅಸೋಸಿಯೇಟ್ ಡೈರೆಕ್ಟರ್ ಇದೆಯಲ್ಲ, ಅವರು ಬಂದು, ಇನ್ನೂ ನೆನಪಿದೆ ನನಗೆ ಇದು, ಕೂತ್ಕೊಳ್ಳೋವಾಗ ಅವ್ರ ಹತ್ತಿರ ಬಂದು ಹೀಗೆ ಯಾವುದೊಂದು ಪೆಂಡೆಂಟ್ ಇತ್ತು, ಓಲ್ ನೆಕ್ಲೆಸ್ ಹಾಕಿದ್ರು, ಅದು ಮುಟ್ಟಿದ್ರು. ಆ ನೆಕ್ಲೆಸ್ ಮುಟ್ಟಿಬಿಟ್ಟು ಹಿಂಗೆ ಮುಟ್ಟೋವಾಗ ಕಲ್ಪನಾ ಹೇಳಿದ್ರು, ಏನು ಏನು ಬೇಕು, ಯಾಕೆ ಮುಟ್ತಾ ಇದ್ದೀರಾ ಅಂತ ಕೇಳಿದ್ರು ಕಲ್ಪನಾ. ಅಲ್ಲ ಮೇಡಮ್, ನಾನು ಕಂಟಿನ್ಯೂಟಿಗೆ ನೋಡ್ತಾ ಇದ್ದೆ, ಯಾ ಯಾವ್ದು ಹಾಕಿದ್ದೀರಾ ಅಂತ. ನೀವು ನನ್ನನ್ನು ಕೇಳಿದರೆ ನಾನು ಹೇಳಲ್ವಾ, ನಾ ಯಾಕೆ ಮುಟ್ಟಿ ನೋಡಬೇಕು, ನೀವು ಕೇಳಿ ನಾನು ಹೇಳ್ತೀನಿ ಅಂತ ಹೇಳಿದ್ರು. ನೋಡಿ, ಆ ಒಂದೊಂದು ನನಗಿನ್ನೂ ನೆನಪಿದೆ, ಅವರು ಕರೆಕ್ಟ್ ಅಂತ ಅಂದ್ಕೊಂಡೆ ನಾನು. ಅವ ಅವ್ರು ಕೇಳಿದರೆ ಅವ್ರು ಹೇಳ್ತಾಯಿದ್ರು, ಇದೊಂದು ನೆನಪಿದೆ. ಆಮೇಲೆ ಅವರು ಒಂದು ಸತಿ ಸೆಟ್ ಬರೋವಾಗ ಅವ್ರಿಗೆ ಬೇರೆ ರೂಮ್ ಕೊಡ್ತಾಯಿದ್ರು, ಮೇಕಪ್ಗೆಲ್ಲ ಅವ್ರಿಗೆ ಬೇರೆ ರೂಮ್, ನಮಗೆ ಎಲ್ಲ ಕೋ ಆರ್ಟಿಸ್ಟು, ಸಪೋರ್ಟಿಂಗ್ ಆರ್ಟಿಸ್ಟು ಎಲ್ಲ ಅವ್ರಿಗೆಲ್ಲ ಇನ್ನೊಬ್ಬರು ರೂಮ್, ಇನ್ನೊಂದು ರೂಮ್. ಸೊ ಅವರು ಬೆಳಗ್ಗೆ ನನ್ನನ್ನು ಕರಿತಾಯಿದ್ರು. ಅವ್ರಿಗೆ ಸೀನ್ ಇಲ್ಲ ಅಂದರೆ ಜೈ ಬಾ ನನ್ನ ಹತ್ರ ಬಂದು ಕೂತ್ಕೊಂತ, ನಾನು ನಾನು ಮಧ್ಯ ಮಧ್ಯದಲ್ಲಿ ನನಗೂ ಸೀನ್ ಇಲ್ಲ ಅಂದರೆ ನಾನು ಅವ್ರ ಹತ್ರ ಹೋಗಿ ಕೂತ್ಕೋತಾ ಇದ್ದೆ. ಸೊ ಒಂದಿನ ಏನಾಯಿತು, ಬೆಳಗ್ಗೆ ಅವ್ರು ಬಂದರು. ಬೆಳಗ್ಗೆ ಬರ್ತಾ ಕರೆಕ್ಟ್ ನೈನ್ ಓ ಕ್ಲಾಕ್ ಒಳಗೆ ಬರ್ತಾಯಿದ್ರು ಅವ್ರು, ವಿತ್ ಮೇಕಪ್ ವಿತ್ ಮೇಕಪ್ ಮನೆಯಿಂದ ಬರ್ತಾಯಿದ್ರು. ಅವ್ರ ರೂಮ್ನಲ್ಲಿ ಕಾಯ್ತಾ ಕೂತ್ಕೊಳ್ತಾಯಿದ್ರು ಶಾರ್ಟ್ಗೆ. ಬೆಳಗ್ಗೆ ಆಯಿತು, ಆಮೇಲೆ ಮಧ್ಯಾಹ್ನ ತಿಂಡಿ ಆಯಿತು. ನಮ್ಮದು ಮಧ್ಯ ಮಧ್ಯದಲ್ಲಿ ಸೀನ್ ಮಾಡಿದರು ಭಗವಾನ್ ಸರ್. ಅವತ್ತು ಮಧ್ಯಾಹ್ನ ತನಕ ಯಾವ ಸೀನು ಬಂದಿಲ್ಲ, ಕಲ್ಪನಾ ಅವ್ರದ್ದು ಬಂದಿಲ್ಲ. ಆಮೇಲೆ ಮ ಟೀ ಬ್ರೇಕ್ ಆಯಿತು, ಆಮೇಲೆ ತಿಂಡಿ ಬ್ರೇಕ್ ಆಯಿತು, ಅವ್ರದ್ದು ಬಂದಿಲ್ಲ. ನಮ್ಮದು ಏನೇನೋ ಕಾಂಬಿನೇಷನ್ ಸೀನ್ಸಸ್ಸು ಏನೇನು ಅಶೋಕ್ ಜೊತೆ ಯಾವ್ದಾವ್ದಿತ್ತೋ ಇದೆಲ್ಲ ಮಾಡಿದರು. ಸಾಯಂಕಾಲ ಒಂಬತ್ತು ಗಂಟೆ, ಆವಾಗ ನೈನ್ ಟು ನೈನ್ ಮಾಡ್ತಾಯಿದ್ರು ಶೂಟಿಂಗ್. ಆವಾಗೆಲ್ಲ ಆರು ಗಂಟೆ, ಇವಾಗ ತಾನೇ ಆರು ಗಂಟೆಗೆಲ್ಲ ಪೇ ಪ್ಯಾಕಪ್ ಮಾಡ್ತಾರೆ. ಆವಾಗ ನೈನ್ ಟು ನೈನ್ ಶೂಟಿಂಗ್ ಮಾಡ್ತಾಯಿದ್ರು. ಒಂಬತ್ತು ಗಂಟೆ ಆಯಿತು.
ಅವ್ರದ್ದು ಬಂದಿಲ್ಲ. ಒಂದು ಇಡೀ ದಿನ ಅವರು ಫುಲ್ ಮೇಕಪ್ಪು ಡ್ರೆಸ್ಸು ಕೂತಿದ್ದಾರೆ ಅವರು. ಅವರು ಮಧ್ಯೆ ಮಧ್ಯದಲ್ಲಿ ನಾನು ಹೋಗ್ತೀನಿ, ಮತ್ತೆ ಮಧ್ಯೆ ನನ್ನ ಸೀನ್ಗೆ ಹೋಗ್ತೀನಿ, ಬರ್ತೀನಿ. ಆಮೇಲೆ ಗೋವಿಂದ್ ಸರ್, ಸಾರಾ ಗೋವಿಂದೇ ಮ್ಯಾನೇಜರ್ ಆಗಿದ್ರು ಆವಾಗ. ಅವ್ರು ಸಾರಾ ಗೋವಿಂದ್ ಆಗಿರಲಿಲ್ಲ, ಬರೀ ಗೋವಿಂದ್ ಅಂತ ಇತ್ತು. ಮ್ಯಾನೇ ಅವರು ಗೋವಿಂದ್ ಸರ್ ಬಂದು ಕಲ್ಪನಾ ಎಲ್ಲರ ಹತ್ರ ಮೇಡಮ್ ಪ್ಯಾಕಪ್ ಆಯಿತು ಅಂದರು. ಪ್ಯಾಕಪ್ ಆಯಿತು ಅಂದರೆ ಅವ್ರದ್ದು ಸೀನ್ ಬಂದಿಲ್ಲ. ಇವಾಗ ನೋಡಿ, ಇವಾಗೆಲ್ಲ ಇಷ್ಟು ಕಾಯ್ತಾರ ಯಾರಾದರೂ, ಅವ್ರು ಏನು ಕಂಪ್ಲೇಂಟ್ ಮಾಡಿಲ್ಲ ಕಲ್ಪನಾ. ಬ್ಯಾಕ್ ಪ್ಯಾಕಪ್ಪ, ನಾಳೆ ಬೆಳಗ್ಗೆ ನಿಮಗೆ ನೈನ್ ಓ ಕ್ಲಾಕ್ ಸ್ಪಾಟ್ನಲ್ಲಿರಬೇಕು ಮೇಡಮ್ ಅಂತ ಹೇಳಿದ್ರು. ಆಯಿತು ಅಂದರು, ಅಷ್ಟೇ. ಅವರು ಹೋದರು, ಪ್ಯಾ ಏನಿದೆಯೋ ಅವರು ಮನೆಗೆ ಹೋದರು. ನೋಡಿ, ಅದು ಎಷ್ಟು ನಾವು ಕಲಿಬೇಕಾಗತ್ತೆ ಅದರಲ್ಲಿ. ಅವ್ರ ಕೆಲಸ ಏನು, ಅವರು ಬಂದು ಅವ್ರಿಗೆ ಅದಕ್ಕೆ ಅವ್ರಿಗೆ ಪೇಮೆಂಟ್ ಕೊಡ್ತಾ ಇದ್ದಾರೆ, ನೀವು ಕಾಲ್ ಶೀಟ್ ಕೊಟ್ಟಿದ್ದಾರೆ, ಡೇಟ್ ಕೊಟ್ಟಿದ್ದಾರೆ, ಅವರು ಬಂದು ಅವರು ಮಾಡಲಿ. ಅವ್ರಿಗೆ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ, ಡೈರೆಕ್ಟರ್ಗೆ ಏನೇನೋ ಸೀನ್ಸ್ ಇರುತ್ತೆ, ಅವ್ರು ಚೇಂಜ್ ಸೀನ್ ಚೇಂಜ್ ಮಾಡ್ಬೋದು, ಏನೋ ಒಂದು ಅಡಚಣೆ ಬರುತ್ತೆ. ಅದಕ್ಕೆ ಅವರು ಇಡೀ ದಿನ, ನಾನು ಇದು ತುಂಬ ನಮ್ಮ ಆರ್ಟಿಸ್ಟ್ಗಳಿಗೆ ಹೇಳಿದ್ದೀನಿ, ನಾನು ಒಂದೊಂದು ಸೆಟ್ಗೆ ಹೋಗೋವಾಗ ಕೇಳ್ತಾರೆ ನನಗೆ, ಹಾಂ ಆವಾಗ ಅಲ್ಲಿ ಹೇಗಿತ್ತು, ಇಲ್ಲಿ ಹೇಗಿತ್ತು, ಹೇಗಿದ್ರು. ಆವಾಗ ನಾನು ಹೇಳ್ತೀನಿ, ನೋಡಿ ಆ ಕಲ್ಪನಾ ಅವರು ಎಷ್ಟು ಅವರು ಮಿನುಗುತ್ತಾರೆ, ಅವರು ಅವರು ಹೀಗೆ ಎಲ್ಲ ಅವರು ಕಾಯ್ತಾ ಇದ್ರು. ಆಮೇಲೆ ಹೋದರು. ಮತ್ತು ಸೀನ್ಗಳು ಸೀನ್ಗಳು ಎಷ್ಟು ಇನ್ವಾಲ್ವ್ ಆಗಿ ಮಾಡ್ತಾಯಿದ್ರು ಅಂದರೆ, ಆ ಸೀನ್ ಎಷ್ಟಿದೆಯೋ ಅದೇ ಆ ಇನ್ವಾಲ್ವ್ ಆಗಿ ಕಟ್ ಅಂತ ಹೇಳಿದ ಮೇಲೆ ಕೂಡ ಅವರು ಆ ಪಾತ್ರದಲ್ಲೇ ಇರ್ತಾಯಿದ್ರು. ಒಂದು ನಿಮಿಷ ಅಲ್ಲೇ ಇದ್ಬಿಟ್ಟು ಆಮೇಲೆ ಅವರು ವಾಪಸ್ ರಿಯಾಲಿಟಿಗೆ ಬರ್ತಾಯಿದ್ರು. ಹಾಗೆ ಅವರು ಒಂದು ಒಂದು ಸೀನ್ ನನ್ನ ನೆನಪಿದೆ, ಅನಂತನಾಗ್ ಅವರದ್ದು ಲಾಸ್ಟು, ಕಲ್ಪನಾ ಅವ್ರಿಗೆ ಮಗು ಆಗುತ್ತೆ, ಲಾಸ್ಟ್ನಲ್ಲಿ ಸಿಗ್ತಾರೆ ಅವರು, ಅವರೇ ನೆನೆಸ್ಕೊಂಡಿದ್ದಾರೆ ಅವರು ಹೋಗ್ಬಿಟ್ರು ಅಂತ ಅನಂತನಾಗು, ಆದರೆ ಅವರು ಬದುಕಿದ್ದಾರೆ, ಕಾಲು ಏನೋ ಇದಾಗುತ್ತೆ. ಸೊ ಅವರು ಹಿಂಗೆ ಮಾತಾಡ್ತಾರೆ, ಯಾಕೆ ತುಂಬ ಕೋಪದ ಕೋಪದಲ್ಲಿ ಅವರು ಮಾಡ್ತಾರೆ, ಯಾಕೆ ನೀವು ಹಿಂಗೆ ಮಾಡಿದ್ರಿ, ಯಾಕೆ ಹಿಂಗಾಯಿತು, ಅವ್ರಿಗೆ ಗೊತ್ತಿಲ್ಲ ಕಾಲಿಲ್ಲ ಅಂತ. ಸೊ ಅನಂತನಾಗ್ ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇರ್ತಾರೆ ಕೇಳ್ತಾ ಇರ್ತ ಇರ್ತಾರೆ. ಆಮೇಲೆ ಏನೋ ಇದು ಮಾಡುವಾಗ ಅವ್ರದ್ದು ಹಿಂಗೆ ಬೀಳ್ತಾರೆ ಅನಂತನಾಗ, ಅವಾಗ ಕಾಲಿಲ್ಲ ಅಂತ ಗೊತ್ತಾಗುತ್ತೆ. ಎಷ್ಟು ಇನ್ವಾಲ್ವ್ ಆಗಿದ್ರು ಅಂದರೆ, ನಾವಿದ್ವಿ ಅವಾಗ ಶೂಟಿಂಗ್ನಲ್ಲಿ, ಅದು ಅಲ್ಲೇ ಮಾಡಬೇಕಾಗಿತ್ತು, ಆದರೆ ಅದು ಚೀಟ್ ಮಾಡಿ ಇಲ್ಲೇ ಮಾಡಿದ್ರು ಆ ಸೀನೆಲ್ಲ. ಎಷ್ಟು ಇನ್ವಾಲ್ವ್ ಆಗಿದ್ರು ಅಂದರೆ, ಆ ಪ ಕಟ್ ಮಾಡಿದ ಮೇಲೂ ಅವರು ಅದರಲ್ಲಿ ಹೆಲಿಕಾಪ್ಟರ್ದೊಂದು ಕತೆ ಹೇಳ್ತೀನಿ. ಹೆಲಿಕಾಪ್ಟರ್ನಲ್ಲಿ ನಾವು ಹೋಗ್ತೀವಿ ಅಲ್ವ, ನಾವು ಅದು ಔಟ್ಡೋರ್ನಲ್ಲಿ ಮೂಡಿಗೆರೆನೋ ಎಲ್ಲೋ ಹೋಗಿದ್ವಿ. ಅಲ್ಲಿ ನಾನು, ಕಲ್ಪನಾ ಅವರು, ಆಮೇಲೆ ಪದ್ಮಾ ಕುಮಟ ಇದ್ದರು, ಪದ್ಮಾ ಕುಮಟನೂ ಮಾಡಿದ್ಲು ಅದರಲ್ಲಿ. ಆಮೇಲೆ ಪೈಲಟ್ ವೈಫ್ ಪೈಲಟ್ ವೈಫ್ ಚೆನ್ನೈಯಿಂದ ಬಂದಿದ್ದರು. ನಾವೆಲ್ಲ ಹಿಂಗೆ ಆವಾಗೆಲ್ಲ ಎಲ್ಲೆಲ್ಲೋ ಒಂದು ಹೆಲಿಕಾಪ್ಟರ್ ಹೋಗೋವಾಗ ಅಲ್ಲಿ ಒಂದು ಗುಡ್ಡೆ ಮೇಲೆ ಎಲ್ಲ ನಾವೆಲ್ಲ ಹಿಂಗೆ ಕೂತ್ಕೋತೀವಿ, ಎಲ್ಲ ನಾವೆಲ್ಲ ಕೂತಿದ್ವಿ. ಒಬ್ಬೊಬ್ಬರಿಗೆ ರೌಂಡ್ ಹೆಲಿಕಾಪ್ಟರ್ನಲ್ಲಿ, ಒಬ್ಬೊಬ್ಬರಿಗೆ ಹೆಲಿಕಾಪ್ಟರ್ನಲ್ಲಿ ರೌಂಡು. ಆವಾಗ ನಮ್ಮ ನಾನು ರೌಂಡ್ ಒಬ್ಬ ಇಬ್ಬಿಬ್ಬರೇ ಕೂತ್ಕೊಳ್ಳೋಕ್ಕಾಗೋದು ಅಷ್ಟರಲ್ಲಿ, ಆ ಹೆಲಿಕಾಪ್ಟರ್ನಲ್ಲಿ ಜಾಸ್ತಿ ಕೂತ್ಕೊಳ್ಳೋಕ್ಕಾಗಲ್ಲ. ಅವರು ಇನ್ನು ಬೇಕಾದರೆ ಜಾಸ್ತಿ ಇನ್ನೊಬ್ಬರು ಮೂರು ಜನ ಜಾಸ್ತಿ ಹಿಂಗೆ ಹಿಂಗೆ ರೌಂಡ್ ಹೋಗ್ತಾ ಇದ್ವಿ. ಆಮೇಲೆ ಪದ್ಮ ಕುಮಟ ಹೋದ್ಲು, ಆಮೇಲೆ ನಾನು ಹೋದೆ, ಕಲ್ಪನಾ ಹೋದರು. ಕಲ್ಪನಾ ಹೋಗಿ ತುಂಬ ಹೊತ್ತಾಯಿತು, ಬಂದಿಲ್ಲ ಅವರು ಹೆಲಿಕಾಪ್ಟರ್ನಲ್ಲಿ. ಆಮೇಲೆ ಯಾರೋ ಹೇಳಿದ್ರು, ನೋಡಿದ್ರಾ ನಿಮ್ಮ ಯಜಮಾನ್ರು ಹೀರೋಯಿನ್ ಜೊತೆ ಹಾಗೆ ಹೋಗ್ಬಿಟ್ಟಿದ್ದಾರೆ ಎಲ್ಲೋ, ಇನ್ನು ಇನ್ನು ಯಾ ಎಲ್ಲಿ ಬರ್ತಾರೋ ಎಲ್ಲಿ ಹೋಗ್ಬಿಟ್ರೋ ಗೊತ್ತಿಲ್ಲ ಅಂತ. ಆವಾಗ ಅವ್ರ ಮಿಸ್ಸಸ್ ಏನು ಹೇಳಿದ್ರು ಗೊತ್ತಾ, ನಮ್ಮ ಪೈಲಟ್ ಮಿಸ್ಸಸ್ಸು, ಆ ಹೋಗ್ಲಿ ಎಲ್ಲಿ ಬೇಕಾದರೂ ಹೋಗ್ಲಿ, ಕೊನೆಗೆ ನನ್ನ ಹತ್ರನೇ ಬರಬೇಕು ಅವರು. ಹಾಂ, ಕೊನೆಗೆ ನನ್ನ ಹತ್ರನೇ ಬರಬೇಕು. ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್.
ಅಲ್ಲ, ಎಲ್ಲೋಗಿದ್ರು ಅವರು?
ಬಾಯ್. ಇಲ್ಲ ಹಿಂಗೆ ರೌಂಡ್ ಹೋಗಿ ಹೋಗಿ ಅವ್ರ ಕಲ್ಪನಾ ಹೇಳಿರ್ಬೋದು, ಇನ್ನೂ ಹೋಗಿ ಇನ್ನೂ ಹೋಗಿ ಹಂಗೆ ಒಂಥರ ಎಕ್ಸೈಟ್ಮೆಂಟ್ ಅಲ್ವಾ. ಅವರು ಕೂಡ ಹೆಲಿಕಾಪ್ಟರ್ನಲ್ಲಿ ಎಲ್ಲ ಅವ್ರಿಗೆ ತುಂಬ ವಾತಾವರಣ ಎಲ್ಲ ತುಂಬ ಇಷ್ಟ ಇತ್ತು ಕಲ್ಪನಾ ಅವ್ರಿಗೆ. ಒಂದು ಅದು ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿತ್ತು. ನಾವೆಲ್ಲ ಚಿಕ್ಕವರು, ನಾವು ಹಂಗಂಗೆ ಎಷ್ಟೆಷ್ಟಾಗುತ್ತೋ ನಮಗೆ ಒಂದು ಒಂದು ರೌಂಡು ಮಾಡಿ ನಮಗೆ ವಾಪಸ್ ಇಳಿಸಿದ್ರು. ಇವಳು ಕಲ್ಪನಾ ಅವ್ರು ಹೇಳಿರ್ಬೋದು ಸ್ವಲ್ಪ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಸುತ್ತೋಣ ಅಂತ ಹೇಳಿ ಹಾಗೆ ಅವರು ಹೋಗಿ ಸ್ವಲ್ಪ ಲೇ ಸ್ವಲ್ಪ ಲೇಟ್ ಆಯಿತು ಅಷ್ಟೆ ಹಾಗೆ. ಆಮೇಲೆ ಇನ್ನೊಂದು, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ ಅಂತ ಒಂದು ಹಾಡು ಬರ್ತಲ್ಲ, ಹ್ಯಾಪಿ ಸಾಂಗು. ಹ್ಯಾಪಿ ಸಾಂಗ್ನಲ್ಲಿ ಅಲ್ಲೇ ಚಿಕ್ಕಮಗಳೂರು ಮೂಡಿಗೆರೆ ಎಲ್ಲ ಮಾಡಿದ್ದು. ಆ ಸಾಂಗಿಗೆ ಕೂಡ ನಾವಿದ್ವಿ, ಪಿಕ್ಚರೈಸೇಷನ್ಗೆ ನಾವಿದ್ವಿ. ಒಂದು ಶಾರ್ಟ್ನಲ್ಲಿ ನೀವು ನೋಡಿ ಆ ಹಾಡಿನಲ್ಲಿ ಆ ಕ್ಯಾಮ್ರಾ ಝೂಮ್ ಆಗಿ ಎಲ್ಲೋ ಕೊನೆಯಲ್ಲಿ ಒಂದು ತುದಿ ಮೇಲೆ ನಿಂತಿದ್ದಾಳೆ, ಎಷ್ಟು ಡೇಂಜರ್ ಗೊತ್ತಾ ಅದು. ನೀವು ಆ ಹಾಡು ನೋಟಿಸ್ ಮಾಡಿದರೆ ವೀರೇಶ್, ಆ ಒಂದು ಶಾರ್ಟ್ನಲ್ಲಿ ಯಾವುದೋ ಒಂದು ಚರಣದಲ್ಲಿ ಕಲ್ಪನಾ ಅವರು ಒಂದು ಒಂದು ರಾಕ್ ಮೇಲೆ ಒಂದು ತುದಿ ಮೇಲೆ ನಿಂತಿದ್ದಾಳೆ, ದೂರದಿಂದ ಝೂಮ್ ಆಗಿ ಅವರ ಹತ್ರ ಹೋಗುತ್ತೆ, ತುಂಬ ಡೇಂಜರ್ ಆಗಿ ಅವ್ರು ನಿಂತಿದ್ದಾರೆ ಅಲ್ಲಿ. ಭಗವಾನೇ ಹೇಳಿದ್ರು ನೋಡಿ, see the artist how how committed she is. ಬೇರೆಯವರಾಗಿದ್ರೆ ಅಯ್ಯೋ ನಮಗೆ ಭಯ ಆಗುತ್ತೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗೋ, ಏನೋ ಸ್ವಲ್ಪ ಹತ್ರದಿಂದ ಏನೋ ಮಾಡ ಹೇಳ್ಬಹುದಲ್ಲ, ಕಷ್ಟಪಟ್ಟು ಅಲ್ಲಿ ಹೋಗಿದ್ದಾರೆ. ಯಾರು ಯಾರಾದರೂ ಕರ್ಕೊಂಡು ಹೋಗೋರು ಇರ್ತಾರೆ, ಆದರೂ ಅವರು ಮಾತ್ರ ನಿಲ್ಬೇಕಲ್ಲಿ ಶಾರ್ಟ್ಗೆ. ಡೇಂಜರ್ ಇತ್ತು ಅದು. ಈಗಲೂ ನಾನು ನಾನು ನೋಡ್ತೀನಿ, ಅದು ಹಾಗೆ ಹೋಗುತ್ತೆ, ಝೂಮ್ ಆಗಿ ಹೋಗುತ್ತೆ, ಆಮೇಲೆ ತುಂಬ ಹತ್ರದಿಂದ ಹೋಗುತ್ತೆ. ಒಂದು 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 ಲೈನ್ ಅಷ್ಟೇ, ಒಂದು ಲೈನ್. ಆ ಲೈನ್ಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾಳೆ ಅಲ್ಲಿ ಹೋಗಿ. ಹಾಂ, ಆಮೇಲೆ ಸರಿ ಬಂದಿಲ್ಲ ಅಂದರೆ ಮತ್ತೆ ಮತ್ತೆ ಸರಿ ಭಗವಾನ್, ಆವಾಗೆಲ್ಲ ಮಾನಿಟರ್ ಗೀನಿಟರ್ ಏನೂ ಇಲ್ಲ, ಹಾಂ ಕ್ಯಾಮ್ರಾ ಕಣ್ಣೆ, ಸರಿ ಇಲ್ಲ ಅಂದರೆ ಸರಿ ಬಂತ ಎಲ್ಲದಕ್ಕೂ ಕೇಳೋರು.
ಕ್ಯಾಮ್ರಾ ಕಣ್ಣು.
ಹಾಗೆ ಒಂದೊಂದು ನೆನಪು ಬರ್ತಾ ಇದೆ ನೀವು ಒಂದೊಂದು ಕೇಳೋವಾಗ.